Hi guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮ್ಮ ಜೊತೆ ಫ್ರೈಡೇ ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಫ್ರೈಡೇ ಈವ್ನಿಂಗ್ ಹೇಗೆಲ್ಲ ಹೋಗುತ್ತೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಈ ವಿಡಿಯೋ ಇಷ್ಟ ಆದಲ್ಲಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದರಲ್ಲಿ ನಾನು ಕೆಲವೊಂದು ರೆಸಿಪೀಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ನೋಡ್ತಾ ಹೋಗೋಣ.
ನಾನಿವತ್ತು ನಿಮಗೆ ಒಂದು ಸಿಂಪಲ್ಲಾಗಿ ಮಾಡುವಂತಹ ಪೆಪ್ಪರ್ ಚಿಕನ್ ಡ್ರೈನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು 4 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಆದ ನಂತರ ಈಗ ದಪ್ಪದಾಗಿ ಹಚ್ಕೊಂಡಿರೋ 2 ಈರುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು. ನಾನು ಸ್ಕಿಪ್ ಮಾಡಿದ್ದೀನಿ, ಹೆಲ್ತ್ ಇಶ್ಯೂಸಿಂದ ಹಸಿಮೆಣಸಿನ್ಕಾಯಿ ನಾನು ಯೂಸ್ ಮಾಡ್ತಾ ಇಲ್ಲ. ನೀವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು, ಸಾರಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಎಲ್ಲನೂ ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಹಾಗೆ ಒಂದು 1/4 ಚಮಚದಷ್ಟು ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಅದು ಚೆನ್ನಾಗಿ ಫ್ರೈ ಮಾಡಿದ ನಂತರ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಚಿಕನ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು 3/4 ಕೆ ಜಿಯಷ್ಟು ಚಿಕನ್ ಇದೆ. ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ನೀರೆಲ್ಲ ಬಿಡೋವರೆಗೂ ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಈ ರೀತಿ ನೀರು ಬಿಟ್ಟು ಇದು ಫುಲ್ಲು ವೆಪರೇಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಈ ನೀರಿದ್ದಾಗಲೇ ನೀವು ಬೇರೆ ಎಲ್ಲ ಮಸಾಲೆ ಐಟಮ್ಸ್ನ ಹಾಕಿಬಿಟ್ರೆ ಚಿಕನ್ನಲ್ಲಿ ಒಂಥರ ಸಿಂಡು ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ನೀರು ಬಿಟ್ಕೊಂಡಿರೋದೆಲ್ಲ ಫುಲ್ಲು ಹಾವಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಇವಾಗ ಆಲ್ಮೋಸ್ಟ್ ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು, ಸ್ವಲ್ಪನೂ ಕೂಡ ನೀರಿರಬಾರ್ದು. ಆ ಎಣ್ಣೆ ಬಿಟ್ಕೊಂಡ ನಂತರ ಇಲ್ಲಿ ನಾನು 1 ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಗೆ 2 ಸ್ಪೂನಷ್ಟು ಪೆಪ್ಪರ್ ಪೌಡರ್ ಅಂದರೆ ಕಾಳು ಮೆಣಸಿನ ಪುಡಿ, ಹಾಗೆ 1 ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಚಮಚದಷ್ಟು ಸೋಯಾ ಸಾಸ್ ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಿ ನಿಮಗೇನಾದ್ರು ಚಿಕನ್ ಇನ್ನು ಬೇಯಬೇಕು ಅನ್ನೋದಿದ್ದರೆ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕಿ ಚೆನ್ನಾಗಿ ಫುಲ್ ಡ್ರೈ ಆಗಬೇಕು. ಇದು ಡ್ರೈ ಮಾಡ್ತಿರೋದ್ರಿಂದ ಡ್ರೈ ಆದ ನಂತರ ಈ ರೀತಿ ಕಾಣಿಸುತ್ತೆ. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡಿ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ನಮ್ಮ ಪೆಪ್ಪರ್ ಚಿಕನ್ ಡ್ರೈ ರೆಡಿ ಆಗುತ್ತೆ. ತುಂಬಾ ಸಿಂಪಲ್ ಮಾಡುವಂಥದ್ದು, ಹಾಗೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡುವಂಥದ್ದು. ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮನೇಲಿ ರಸಮ್ ಅಥವಾ ಬೇಳೆ ಸಾರು ಏನಾದ್ರು ಇದ್ದಾಗ ಸೈಡ್ಸ್ಗೆ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಸೊ ಇದು ನಮ್ಮ chickenpepperdry ready to eat. ತುಂಬಾ ಎಮ್ಮಿಯಾಗಿರುತ್ತೆ ಕೂಡ ಟೇಸ್ಟು. ಸಿಂಪಲ್ ಟೇಸ್ಟಿಯಾಗಿ ಮಾಡ್ಕೊಳ್ಳುವಂತಹ ಚಿಕನ್ ಪೆಪ್ಪರ್ ಡ್ರೈ ರೆಡಿಯಾಗಿದೆ ಇವಾಗ. ಹಾಗೆ ನಾವು ಈವ್ನಿಂಗ್ ಕಬಾಬ್ ಕೂಡ ಮಾಡ್ತಾಯಿದ್ದೀನಿ. ಕಬಾಬ್ ಮಾಡಿ ತುಂಬ ದಿನ ಆಗೋಗಿತ್ತು. ನಾನ್ ವೆಜ್ ಮಾಡಿನೇ ನಮ್ಮನೆ ಒಂದು 15 ಡೇಸ್ ಮೇಲೆ ಆಗೋಗಿತ್ತು. ಸೊ ಇವತ್ತು ಫುಲ್ ನಾನ್ ವೆಜ್ ಬ್ಯಾಟಿಂಗೇನೆ. ಕಬಾಬ್ ಕೂಡ ನಾನು ತುಂಬ ವೀಡಿಯೋಸ್ನಲ್ಲಿ ತೋರಿಸಿದ್ದೀನಿ ನಾನು ಏನೆಲ್ಲ ಹಾಕ್ತೀನಿ ಅನ್ನೋದನ್ನ. ಯಾರಿಗಾದರೂ ರೆಸಿಪೀಸ್ ಬೇಕು ಅಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನೆಕ್ಸ್ಟ್ ಟೈಮ್ ಮಾಡುವಾಗ ಇದರ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಚಿಕನ್ ಮಟನ್ ಏನೇ ತಿಂದರೂ ಕೂಡ ಕಬಾಬ್ ತಿಂದುಬಿಟ್ರೆ ಅದೇನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಎಲ್ಲರಿಗೂ ಆಲ್ಮೋಸ್ಟ್ ಕಬಾಬ್ ಅಂದರೆ ತುಂಬಾ ಇಷ್ಟ ಆಗಿರುತ್ತೆ. ಅದರಲ್ಲೂ ನಮ್ಮನೇಲಿ ನಮ್ಮ ಚಿದುಗೆ, ನನಗೆ, ಎಲ್ರಿಗೂ ಕೂಡ ಕಬಾಬ್ ಅಂದರೆ ತುಂಬಾ ಫೇವ್ರೇಟ್. ಮನೇಲೇ ಫ್ರೆಶ್ ಆಯಿಲಲ್ಲಿ ಏನು ಕಲರ್ಸ್ ಎಲ್ಲ ಬಳಸ್ತೀರಾ ಮಾಡೋದ್ರಿಂದ ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ಅದರಲ್ಲೂ ಇವತ್ತು ತುಂಬಾ ಮಳೆ ಕೂಡ ಬರ್ತಾ ಇದೆ ಆಚೆ ಕಡೆ. ಮಳೆ ಬರೋದಕ್ಕೆ ಈ ಕಬಾಬ್ ತಿಂತಾಯಿದ್ರೆ ಆಹಾ, ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಹಾಗೆ ಪಕ್ಕದಲ್ಲಿ ಅನ್ನ ಮುದ್ದೆಗೆಲ್ಲದಕ್ಕೂ ಕೂಡ ಇಟ್ಕೋತಾ ಇದ್ದೀನಿ. ಕರೆಂಟ್ ಬೇರೆ ಹೋಗಿದೆ. ಸೊ ಟಾರ್ಚ್ ಬೆಳಕಲ್ಲಿ, ಮೊಬೈಲ್ ಟಾರ್ಚ್ ಬೆಳಕಲ್ಲೇ ವೀಡಿಯೋಸ್ನ ಮಾಡ್ತಾ ಇರೋವಂಥದ್ದು. ನೋಡ್ಬೋದು, ಕ್ರಿಸ್ಪಿ ಕ್ರಿಸ್ಪಿ ಚಿಕನ್ ಕಬಾಬ್ ಕೂಡ ರೆಡಿಯಾಗಿದೆ. ಸೊ ಅದೇ ರೀತಿಯಲ್ಲಿ ಬ್ಯಾಚ್ ವೈಸ್ ಆಗಿ ಕಬಾಬ್ನ ಹಾಕ್ಕೊತಾ ಇದ್ದೀನಿ. ಯಾರಿಗೆಲ್ಲ ನಾನ್ ವೆಜ್ ತುಂಬ ಫೇವ್ರೇಟ್ ನನಗೂ ಕೂಡ ತಿಳಿಸಿ. ನನಗೆ ನಾನ್ ವೆಜ್ಜಲ್ಲಿ ಚಿಕನ್ ಅಷ್ಟೇ ನಾನು ಇಷ್ಟಪಟ್ಟು ತಿನ್ನುವಂಥದ್ದು. ಮಟನ್ ಎಲ್ಲ ಅಷ್ಟು ತಿನ್ನಲ್ಲ, ಫಿಶ್ಶು ಕೂಡ ಅಷ್ಟೇ ತಿನ್ನೋಕ್ಕೋಗಲ್ಲ. ಫಿಶ್ ಇಷ್ಟ, ಬಟ್ ಅದು ತಿನ್ನೋಕೆ ಕಷ್ಟ, ನನಗೆ ಭಯ ಅದು ತಿನ್ನೋದಕ್ಕೆ. ಒಂದು ಸಾರಿ ಗಂಟ್ಲಿಗೆ ಸಿಗಾಕ್ಕೊಂಡು ಅದಕ್ಕೋಸ್ಕರ ಫಿಶ್ನ ನಾನು ಅಷ್ಟು ಇಷ್ಟಪಟ್ಟು ತಿನ್ನೋದಕ್ಕೆ ಹೋಗೋದಿಲ್ಲ. ಸೊ ಇವಾಗ ಚಿಕನ್ ಕೂಡ ರೆಡಿ. ಮಳೆ ಬರ್ತಿರೋದ್ರಿಂದ ಈ ರೀತಿ ಬಿಸಿ ಬಿಸಿ ಹಾಕ್ತಾ ಅಲ್ಲೇ ತಿಂತಾಯಿದ್ರೆ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಈಗ ನಾನು ಮುದ್ದೆಗೂ ಕೂಡ ಇಟ್ಕೊತಾ ಇದ್ದೀನಿ. ಮುದ್ದೆಗೆ ನಾನಿಲ್ಲಿ 3 ಲೋಟದಷ್ಟು ನೀರು ಹಾಕ್ಕೊಂಡು ಮೇಲ್ಗಡೆ 1 ಸ್ಪೂನಷ್ಟು ಹಸಿಟ್ಟನ್ನ ಸ್ಪ್ರಿಂಕಲ್ ಮಾಡಿದ್ದೀನಿ. ಅದು ಚೆನ್ನಾಗಿ ಕುದ ನಂತರ ನಾವು ಎಷ್ಟು ಅಳತೆ ನೀರು ತಗೊಂಡಿರ್ತೀವಿ ಅಷ್ಟು ಅಳತೆ ಹಸಿಟ್ಟನ್ನ ಹಾಕ್ಕೊಬೇಕಾಗತ್ತೆ. ನಾನು 3 ಲೋಟಕ್ಕೆ ನಾನೊಂದು ಬಟ್ಲು ಅಳತೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಆ ಲೆಕ್ಕದಲ್ಲಿ 3 ಕಪ್ಪಷ್ಟು ಹಸಿಟ್ಟನ್ನ ಕೂಡ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಒಂದು 10 ನಿಮಿಷ ಹಾಗೆ ಬಿಟ್ಬಿಡ್ಬೇಕಾಗತ್ತೆ. ಅದಾದ ನಂತರ ಈ ರೀತಿ ಕೋಲ್ ಸಹಾಯದಿಂದ ತಿರುಗಿಸ್ತಾ ಬರಬೇಕಾಗತ್ತೆ. ನಾವು ಯಾವ ಪೊಸಿಷನಲ್ಲಿ ತಿರುಗಿಸ್ತೀವಿ ಅದೇ ಪೊಸಿಷನಲ್ಲೇ ತಿರುಗಿಸ್ಬೇಕು. ಒಂದು ಸಾರಿ ಅಪೋಸಿಟ್ ಡೈರೆಕ್ಷನ್, ಒಂದು ಸಾರಿ ಬೇರೆ ಡೈರೆಕ್ಷನಲ್ಲಿ ತಿರುಗಿಸಿದ್ರೆ ಮುದ್ದೆ ಗಂಟಾಗ್ಬಿಡುತ್ತೆ. ಸೊ ಗಂಟಾದರೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ನಾವು ಹೇಗೆ ತಿರುಗಿಸ್ತಿದ್ದೀವಿ ಅದೇ ರೀತಿಯಲ್ಲಿ ತಿರುಗಿಸ್ತಾ ಇರಬೇಕಾಗತ್ತೆ.
ಇದು ಚೆನ್ನಾಗಿ ನಾದಿದ ನಂತರ ಮತ್ತೆ ಇನ್ನೊಂದು ಸಾರಿ ಒಲೆ ಮೇಲೆ ಇಟ್ಟು ಸಿಮ್ಮಲ್ಲಿಟ್ಟು ಒಂದು 10 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಹಾಗೆ ಬಿಡಬೇಕಾಗತ್ತೆ ಹಬೆಲಿ. ಸೊ ಆವಾಗ ನಮಗೆ ಹಿಟ್ಟು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹಾಗೆ ಬಿಟ್ಬಿಡಿ. ಈ ರೀತಿ ಒಂದು ಪ್ಲೇಟ್ನ ಮುಚ್ಚಿ ಕ್ಲೋಸ್ ಮಾಡಿಬಿಡಿ. ನಾವು ಅದು ಹೇಗೆ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡು ಹಿಟ್ಟನ್ನ ಮುಟ್ಟಿದಾಗ ಅದು ನಮ್ಮ ಕೈಗೆ ಅಂಟಬಾರ್ದು. ಸೊ ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ನಮ್ಮ ಕೈಗೆ ಅಂಟ್ತಿದೆ ಅಂದರೆ ಅದು ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ, ಇಲ್ಲ ಅಂದರೆ ಆರಾಮಾಗಿ ಬೆಂದಿದೆ ಅಂತ ಹೇಳಿ ಅರ್ಥ. ಸೊ ಇವಾಗ ನನಗೆ ಮುದ್ದೆ ಫುಲ್ ಕಂಪ್ಲೀಟಾಗಿ ಕುಕ್ ಆಗಿದೆ. ಮುದ್ದೆ ಕಟ್ಕೊತಾ ಇದ್ದೀನಿ. ನೋಡ್ಬೋದು, ಕೈಗೆ ಅಂಟಲ್ಲ, ಅದು ತುಂಬ ಬಿಸಿ ಇರುತ್ತೆ. ಈ ರೀತಿ ಕೈನ ಸ್ವಲ್ಪ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡಿಕೊಂಡು ಕಟ್ಕೋತಾ ಹೋಗಬೇಕಾಗತ್ತೆ. ನಮ್ಮನೆ ಎವ್ರಿ ನೈಟ್ ಮುದ್ದೆ ಇದ್ದೇ ಇರುತ್ತೆ ಕಂಪಲ್ಸರಿ. ಸೊ ಮುದ್ದೆ ತಿಂದರೆ ತುಂಬ ದೇಹಕ್ಕೂ ಕೂಡ ಒಳ್ಳೆಯದು. ಮಧ್ಯಾಹ್ನ ಅಂತೂ ಯಾರೂ ತಿನ್ನೋದಿಲ್ಲ, ರಾತ್ರಿ ಅಂತೂ ಕಂಪಲ್ಸರಿ ಎಲ್ಲರೂ ಮುದ್ದೆ ಊಟ ಮಾಡ್ತೀವಿ. ಅದರಲ್ಲೂ ಈ ರೀತಿ ನಾನ್ ವೆಜ್ ಎಲ್ಲ ಮಾಡಿದಾಗ ಮುದ್ದೆ ಇದ್ದರೆ ಅಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮುದ್ದೆ ಮತ್ತು ಮಟನ್ ಸಾಂಬಾರಂತೂ ಒಳ್ಳೆ ಕಾಂಬಿನೇಷನಲ್ಲಿರುತ್ತೆ. ಸೊ ನಾವು 4 ಲೋಟ ನೀರು ಹಾಕೋದ್ರಿಂದ ನನಗೆ 3 ಲೋಟ ಹಾಕೋದ್ರಿಂದ 4 ಮುದ್ದೆ ಆಗುತ್ತೆ. ನಾನು 2 ದೊಡ್ಡದು ಮಾಡಿಬಿಟ್ಟು ಇನ್ನೆರಡು ಚಿಕ್ಕ ಚಿಕ್ಕದು ಮಾಡ್ತೀನಿ. ಸೊ ಇಲ್ಲಿ chickenpepperdry ಕೂಡ ರೆಡಿ ಇದೆ. ಹಾಗೆ ಇಲ್ಲಿ ಮಟನ್ ಫ್ರೈ ಕೂಡ ರೆಡಿ ಇದೆ. ನಾನು ಇದರ ರೆಸಿಪಿ ಎಲ್ಲ ಏನೂ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಇಲ್ಲಿ ಮಟನ್ ಸಾಂಬಾರು ಕೂಡ ರೆಡಿಯಾಗಿದೆ. ಈಗೇನಿದ್ರು dinner time ಅಷ್ಟೇ. ಒಳ್ಳೆ ಆಚೆ ಕಡೆ ಮಳೆ ಬರ್ತಾ ಇದೆ. ಮನೇಲಿ ಬಿಸಿ ಬಿಸಿ ಮುದ್ದೆ, ಮಟನ್ ಸಾಂಬಾರೆಲ್ಲ ರೆಡಿ ಇದೆ. ಫುಲ್ ಬ್ಯಾಟಿಂಗೇನೆ. ಈ ಊಟ ಆದ ನಂತರ ಅಜ್ಜಿ ಮೊಮ್ಮಗ ಇಬ್ಬರೂ ದಿನಾ ರಾತ್ರಿ ಈ ರೀತಿ ಚೌಕಾಬಾರ ಆಡ್ತಾರೆ. ಇವಾಗ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ನಮ್ಮ ಏರಿಯಾದಲ್ಲಿ ಮಕ್ಕಳೆಲ್ಲ ಊರಿಗೆ ಹೊಟ್ಟೋಗ್ಬಿಟ್ಟಿದ್ದಾರೆ. ಸೊ ಅವನಿಗೂ ಬೇಜಾರಾಗತ್ತೆ ಅಂತ ಹೇಳಿ ಅವ್ರ ಅಜ್ಜಿ ಅವನ ಜೊತೆ ಆಟಾಡ್ತಾ ಇರ್ತಾರೆ. ನನ್ನ ಹಸ್ಬೆಂಡ್ ಇವತ್ತು ತುಂಬ ಲೇಟಾಗಿ ಬಂದರು. ಸೊ ನಮ್ಮೆಲ್ಲರದು ಊಟ ಆಗಿತ್ತು, ಅವ್ರು ಇವಾಗ ಊಟಕ್ಕೆ ಕೂತಿದ್ರು. ಸೊ ಎಲ್ರದ್ದು ಊಟ ಎಲ್ಲ ಆದ ನಂತರ ಕಿಚನ್ ಕೂಡ ನಾನು ಆಲ್ಮೋಸ್ಟ್ ನೈಟ್ ಅಂತೂ ಕ್ಲೀನ್ ಮಾಡಿಬಿಟ್ಟೇ ಮಲಗುವಂಥದ್ದು. ಯಾವುದೇ ಕಾರಣಕ್ಕೂ ಕಿಚನ್ನಲ್ಲಿ ಪಾತ್ರೆ ಆಗಲಿ ಏನೂ ಕೂಡ ಹಾಗೆ ಬಿಟ್ಟು ಮಲಗೋದಿಲ್ಲ. ಅದು ನಿದ್ದೆ ಕೂಡ ಬರೋದಿಲ್ಲ. ಅದೇ ರೀತಿ ಅದೆಲ್ಲ ಬಿಟ್ಟು ಮಲ್ಕೊಂಬಿಟ್ರೆ ಫುಲ್ಲು ಪಾತ್ರೆ ಎಲ್ಲ ತೊಳೆದು ಸ್ಟವ್ ಎಲ್ಲ ಕ್ಲೀನ್ ಮಾಡಿನೇ ರಾತ್ರಿ ಮಲಗುವಂಥದ್ದು. ಈವನ್ ಆ ರೀತಿ ಬಿಟ್ಬಿಟ್ಟು ಕೂಡ ಮಲಗಬಾರ್ದು ಅಂತ ಹೇಳ್ತಾರೆ.
ಎಂಜಲು ಪಾತ್ರೆ ಎಲ್ಲ ಸಿಂಕಲ್ಲೇ ಇಡೀ ರಾತ್ರಿ ಬಿಡೋದು, ಅದೆಲ್ಲ ಮಾಡೋದ್ರಿಂದ ಮನೆಗೆ ದರಿದ್ರ ಆಗುತ್ತೆ, ನೆಗೆಟಿವ್ಸ್ ಬರುತ್ತೆ ಅಂತ ಕೂಡ, ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಆ ದೃಷ್ಟಿಯಿಂದನೂ ಹಾಗೆ ನಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ಅಡುಗೆ ಮನೆ ಕ್ಲೀನಾಗಿ ಫ್ರೆಶ್ ಆಗಿ ಇದ್ದರೆ ಬೆಳಗ್ಗೆ ಮೂಡ್ ಕೂಡ ತುಂಬ ಫ್ರೆಶ್ ಆಗಿ ಸ್ಟಾರ್ಟ್ ಆಗುತ್ತೆ. ಬರೀ ಟಿಫನ್ ಕೆಲಸ ಮಾತ್ರನೇ ಇರುತ್ತೆ. ಹಿಂದ್ಲ ದಿನ ರಾತ್ರಿದೆಲ್ಲನೂ ಕೂಡ ಪೆಂಡಿಂಗ್ ಇಟ್ಕೊಂಡು ಬೆಳಗ್ಗೆ ಎದ್ದಾಗ ಅದು ನೋಡ್ತಿದ್ದಾಗೇ ಮೂಡ್ ಕೂಡ ಆಫ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಏನು ಸ್ಟ್ರೈನ್ ಆಗಿರಲಿ ಅಥವಾ ಫ್ರೀಯಾಗಿರಲಿ, ಹೇಗೆ ಇದ್ದರೂ ಕೂಡ ಕಿಚನ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡಿನೇ ಮಲಗುವಂಥದ್ದು. ಹಾಗೆ ಅಂತೂ ಬಿಟ್ಟು ಮಲಗಿದ್ರೆ ನಿದ್ದೆ ಕೂಡ ಬರೋದಿಲ್ಲ. ಎಷ್ಟೊಂದು ಜನ ಹೆಂಗಸರು ಇದಕ್ಕೆ ರಿಲೇಟ್ ಆಗ್ತಾರೆ. ಎಲ್ಲರೂ ಕೂಡ ಆಲ್ಮೋಸ್ಟ್ ಯಾರು ಕೂಡ ಬಿಟ್ಟು ಮಲಗೋದಿಲ್ಲ. ನನಗೆ ಅಂದ್ಕೊಂಡಿರೋ ಪ್ರಕಾರ ಎಲ್ಲರೂ ಕೂಡ ಫುಲ್ ಕ್ಲೀನ್ ಮಾಡೇ ಮಲಗ್ತಾರೆ. ಸೊ ಇದಾಗಿತ್ತು ಇವತ್ತಿನ ನನ್ನ Friday evening dinner time routine. ಪ್ರತಿದಿನ ಆಲ್ಮೋಸ್ಟ್ ಇದೇ ರೀತಿಯೇ ಇರುತ್ತೆ. ಆದರೆ ಅಡುಗೆಯಲ್ಲಿ ಮಾತ್ರ ವೆಜ್ ನಾನ್ ವೆಜ್ ಈ ರೀತಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ಲರಿಗೂ ಶುಭರಾತ್ರಿ. ಹೋಗಿ ಬರ್ತೀನಿ, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching. Lots of love.